ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಗೆ ಎಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತಂದು ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಒಳ್ಳೆ ಒಂದು ರೆಸಿಪಿ ಮುಂದೆ ಬಂದಿದ್ದೀನಿ, ಅಂದರೆ ರೆಸಿಪಿ ತೊಗೊಬಂದಿದ್ದೀನಿ. ಅಂದರೆ ಇದು ಬಾಣಂತರಿಗೆ ಫಸ್ಟ್ ಕೊಡುವ ಒಂದು ಸೊಪ್ಪು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಬಾಣಂತಿಗೂ ಈ ಸೊಪ್ಪು ಕೊಟ್ಟೇ ಕೊಡ್ತಾರೆ. ಆಮೇಲೆ ಈ ಥರ ಸಾಂಬಾರು ಬಸ್ಸಾರು ಮಾಡಿ ಕೊಟ್ಟಿರ್ತಾರೆ ಈ ಸೊಪ್ಪನ್ನ. ಅಂದರೆ ಫಸ್ಟಿಗಲೇ ಒಂದು ಮಂತ್ ಕೊಡಲ್ಲ, ಅಂದರೆ ಗ್ರೀನ್ ಗ್ರೀನಾಗಿ ಚಿಕ್ಕ ಮಕ್ಕಳು ಮೋಷನ್ ಮಾಡ್ತಾರಲ್ಲ, ಅದಕ್ಕೆ ಫಸ್ಟ್ ಮಂತ್ ಕೊಡಲ್ಲ. ಅಂದರೆ 2 ಮಂತ್ ಕಂಪ್ಲೀಟಾಗಿ 3 ಮಂತ್ ಬೀಳುತ್ತಲ್ಲ, ಆವಾಗಿಂದ ಕೊಡ್ತಾರೆ. ನಮ್ಮ ಕಡೆ ಹಂಗೆ ಕೊಡಲ್ಲ, ಅಂದರೆ ಫಸ್ಟ್ ಮಂತೇ ಕೊಟ್ಬಿಟ್ರೆ ಈ ಜಾಸ್ತಿ ಗ್ರೀನ್ ಗ್ರೀನಾಗಿ ಮೋಷನ್ ಮಾಡ್ತಾರೆ, ಹೆವಿ ಹೀಟ್ ಆಗಿಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಫಸ್ಟ್ ಮಂತ್ ಕೊಡಲ್ಲ. 2 ಮಂತ್ ಕಂಪ್ಲೀಟ್ ಆದ ತಕ್ಷಣವೇ ಈ ಸೊಪ್ಪು ಕೊಡ್ತಾರೆ. ಅಂದರೆ ನಾನು ಇವಾಗ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಅಂದರೆ ಫುಲ್ಲು ಕಾಯಿ, ಹಸಿ ಕಾಯಿ ಇರುತ್ತಲ್ಲ, ಅದನ್ನೆಲ್ಲ ಹಾಕಿ ಕೊಡಲ್ಲ. ಸುಮ್ಮನೆ ಬೇಳೆ ಸೊಪ್ಪನ್ನ ಬೇಯಿಸ್ಬಿಟ್ಟು ಅದನ್ನ ಗೊಜ್ಜು ಥರ ಮಾಡಿ ಕೊಡ್ತಾರೆ ಅಷ್ಟೇ, ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು. ನಾನು ಯಾವ ಥರ ಮಾಡ್ತಾರೆ ಅಂತ ಮಾಡಿ ತೋರಿಸ್ತೀನಿ. ಇದು ಬಾಣಂತಿರ್ಗಂತಲ್ಲ, 3 ತಿಂಗಳಾದಮೇಲೆ ನಾನು ಇವಾಗ ಮಾಡೋ ರೆಸಿಪಿನ ಬಾಣಂತಿರ್ಗೂ ಕೊಡ್ಬೋದು. ಸ್ಟಾರ್ಟಿಂಗ್ ಮಾತ್ರ ಈ ಥರ ಕೊಡಲ್ಲ, ಒಂದು ಸರಿ ಎರಡು ಸರಿ ಸುಮ್ಮನೆ ಹಂಗೆ ಕೊಡ್ತಾರೆ, ಒಗ್ಗರಣೆ ಏನು ಹಾಕಲ್ಲ. ಆಮೇಲೆ ಮೂರನೇ ಸರಿ 4 ಸರಿ ಒಗ್ಗರಣೆ ಹಾಕ್ಬಿಟ್ಟು ಮಾಡಿ ಕೊಡ್ತಾರೆ. ತುಂಬ ಒಳ್ಳೆಯದು ಬಾಣಂತಿರಿಗೆ ಮಾತ್ರ ಈ ಸೊಪ್ಪನ್ನ ತಿನ್ನಲೇಬೇಕು. ಬಾಣಂತಿರಂತಲ್ಲ, ಎಲ್ಲರೂ ತಿನ್ನಬೇಕು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಜೀರ್ಣ ಆಗೋದಕ್ಕೆ ಮತ್ತು ಬ್ಲಡ್ ಇಂಪ್ರೂವ್ಮೆಂಟ್ಗೆಲ್ಲ ತುಂಬ ಒಳ್ಳೆಯದು. ಈ ರೆಸಿಪಿನ ನೋಡ್ಕೊಂಬರೋಣ ಬನ್ನಿ, ಹೇಗೆ ಅನ್ನಿಸ್ತು ಅಂತ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ನೋಡಿ, ಇವಾಗ ಸೊಪ್ಪನ್ನ ಬೇಯಿಸ್ಬೇಕಲ್ಲ, ಅದರಿಂದ ಫಸ್ಟಿಗಲೇ ಬೇಳೆ ಹಾಕ್ಕೊಂಡಿದ್ದೀನಿ. ನಾನು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ ಈ ಪ್ರೋಸೆಸ್ನ. ನೀವು ಕುಕ್ಕರಲ್ಲಿ ಸಮೇತ ಮಾಡ್ಕೋಬೋದು. ಕುಕ್ಕರಲ್ಲಾದರೆ ಫುಲ್ಲು ಬೆಂದೋಗಿರುತ್ತೆ, ಅಷ್ಟು ಚೆನ್ನಾಗಿ ನೀಟಾಗಿ ಬರೋಲ್ಲ. ಪರ್ಫೆಕ್ಟ್ ಇರೋರು ಮಾಡ್ಕೊಳ್ಳಿ, ಇಲ್ಲ ಅಂತಲ್ಲ. ನಾನು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಪಾತ್ರೆಯಲ್ಲಿ ಮಾಡಿದರೆ ಅಂತ. ಇವಾಗ ಬೇಳೆ ಒಂದು 1/4% ಅಂದರೆ 40% ಬೆಂದಮೇಲೆ ಬೇಳೆ, ಆವಾಗ ನಾನು ಈ ಸೊಪ್ಪನ್ನ ತೊಳೆದ್ಬಿಟ್ಟು ಏನು ಸೊಪ್ಪು ಅಂತ ಕೇಳ್ತಾ ಇದ್ದೀರಾ ಅಂದರೆ ಇದು ನುಗ್ಗೆ ಸೊಪ್ಪು. ಅಂದರೆ ಬಾಣಂತಿರಿಗೆ ತುಂಬ ಒಳ್ಳೆಯದು, ತುಂಬ ಹೀಟ್ ಇರುತ್ತೆ. ಇದು ಜಾಸ್ತಿನೂ ಕೊಡೋಲ್ಲ, ವೀಕ್ಲಿ ಒನ್ ಟೈಮು ಇಲ್ಲ 15 ದಿವ್ಸಕ್ಕೊಂದ್ಸರಿ ಕೊಡ್ತಾರೆ. ನೋಡಿ, ಈ ಕಡೆ ಸೊಪ್ಪು ಹಾಕ್ಬಿಟ್ಟು ಉಪ್ಪಾಕಿ ಇಟ್ಟಿದ್ದೀನಿ, ಅದು ಕುದೀತಾ ಇದೆ. ಈ ಕಡೆ ನಾನು ಸೊಪ್ಪು ಹೆಸ್ರು ಮಾಡೋಕ್ಕೆ, ಅಂದರೆ ಬಸ್ಸಾರು ಮಾಡೋಕ್ಕೆ ಮತ್ತು ಸೊಪ್ಪು ಪಲ್ಯ ಮಾಡೋದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. 3 ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಒಗ್ಗರಣೆಗೆ ಒಣಗಿದ ಮೆಣಸಿನ್ಕಾಯಿ, ರುಬ್ಬೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಫ್ರೈ ಮಾಡ್ತಾ ಹೋಗ್ತೀನಿ, ತೋರಿಸ್ತೀನಿ. ಇದು ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಮೆಣಸು ತೊಗೊಂಡಿದ್ದೀನಿ. ಮೆಣಸು ಮುಖ್ಯ ಇದರಲ್ಲಿ, ಬಾಣಂತಿರು ಕುಡಿತೀವಲ್ಲ ಅದರಿಂದ. ಈ ಕಡೆ ಸೊಪ್ಪು ಮತ್ತು ಬೇಳೆ ತುಂಬ ನೀಟಾಗಿ ಬೆಂದಿತ್ತು. ಫುಲ್ಲು ನುಣ್ಣಗಾಗಬಾರ್ದು ಸೊಪ್ಪು, ಮೀಡಿಯಮ್ ಅಷ್ಟು ಬೆಂದಿದ್ದರೆ ಚೆನ್ನಾಗಿರುತ್ತೆ, ಬಾಯಿಗೂ ಚೆನ್ನಾಗಿ ತಿನ್ನೋಕ್ಕೆ ಸಿಗುತ್ತೆ. ಇವಾಗ ಅದನ್ನ ಬಸ್ತೀತಾ ಇದ್ದೀನಿ. ಅಂದರೆ ನೀರು ಸಪ್ರೇಟು, ಬೇಳೆ ಮತ್ತು ಸೊಪ್ಪು ಸಪ್ರೇಟು. ಸೊಪ್ಪು ಬೇಳೆ ಒಂದರಲ್ಲೇ, ನೀರು ಮಾತ್ರ ಸಪ್ರೇಟ್ ಮಾಡ್ತಾಯಿದ್ದೀನಿ. ಇವಾಗ ಬಸ್ಕೊಬಿಟ್ಟು ಇದಕ್ಕೆ ಇಷ್ಟೊಂದು ಕೊಡೋಲ್ಲ ಬಾಣಂತಿರಿಗೆ ಸ್ಟಾರ್ಟಿಂಗ್ ಕೊಡೋವಾಗ, ನಮ್ಮ ಕಡೆ ಕೊಡೋಲ್ಲ. ಏನು ಇದ್ರಾಗೆ ಸ್ವಲ್ಪ ಅಷ್ಟೇ ಲೈಟಾಗಿರುತ್ತೆ ಮಸಾಲೆ ಮಾತ್ರ ಫುಲ್ಲು ಲೈಟಾಗಿರುತ್ತೆ. ಲಾಸ್ಟ್ಗೆ ಒಂದು ಎರಡು ಮೂರು ಸರಿ ಕೊಟ್ಟಾದಮೇಲೆ ಮೂರನೇ ಸರಿ ನಾಲ್ಕನೇ ಸರಿ ಮಾಮೂಲಿ ಅವರು ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅದನ್ನೇ ಕೊಡ್ತಾರೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳೋಣ. ಇವಾಗ 6 ಮೆಣಸಿನ್ಕಾಯಿ ಹಾಕ್ಬಿಟ್ಟು, ಇದು ಖಾರ ಇಲ್ಲ ಅದರಿಂದ ಇವಾಗ ಎಣ್ಣೆ ಹಾಕ್ಬಿಟ್ಟು ಹುರಿದು ಎತ್ತಿಟ್ಕೊತಾ ಇದ್ದೀನಿ. ನೋಡಿ ಇದಾಗಿದೆ ಹುರಿದಿದ್ದು. ಇದನ್ನ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಜಾರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಆಲ್ರೆಡಿ ಹಾಕಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಚಿಟಪಟ ಅಂದರೆ ಸಾಕು. ಕರ್ಬೇವಿನ ಸೊಪ್ಪು ಫುಲ್ಲು ಕಲರ್ ಚೇಂಜ್ ಆಗಬೇಕು ಆ ಥರ ಏನಿಲ್ಲ, ಸುಮ್ಮನೆ ಸ್ವಲ್ಪ ಚಿಟಪಟ ಸೌಂಡ್ ಬರುತ್ತಲ್ಲ ಆ ಥರ ಬಂದರೆ ಆಯಿತು. ಇದಾಗಿದೆ. ಇದಕ್ಕೆ ಮತ್ತೆ ನೆಕ್ಸ್ಟು ಜೀರಿಗೆ ಮತ್ತು ಮೆಣಸು ಹಾಕ್ಕೊತೀನಿ. ಇವೆರಡು ಹಾಕ್ಕೊಂಡು ಜೀರಿಗೆ ಏನು ಸಿಡಿಯುತ್ತಲ್ಲ ಚಿಟಪಟ ಅಂತ ನೋಡಿ ಸಿಡಿತಾ ಇದೆ. ಇಷ್ಟಾದರೆ ಸಾಕು. ಇದನ್ನ ಎತ್ತಿಟ್ಕೊಂಡು ಇವಾಗ ಈರುಳ್ಳಿ ಹಾಕ್ಕೊತೀನಿ. ಒಂದೇ ಒಂದು ಗೆಡ್ಡೆ, ಚಿಕ್ಕದೊಂದು ಗಡ್ಡೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಅವೆರಡನ್ನೂ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದು ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಇದೇನು ಫುಲ್ಲು ಕಲರ್ ಚೇಂಜ್ ಆಗಿ ಗೋಲ್ಡನ್ ಕಲರ್ ಬರಬೇಕು ಅನ್ನೋದೇನಿಲ್ಲ. ನೋಡಿ ಇಷ್ಟು ಕಲರ್ ಚೇಂಜ್ ಆದರೆ ಇಷ್ಟು ಸಾಕು. ಇದನ್ನ ಎತ್ತಿಬಿಟ್ಟು ಇವಾಗ ಜಾರಿಗೆ ಹಾಕ್ಕೊತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಕಾಯಿ ಸೇರಿಸ್ತಾ ಇದ್ದೀನಿ. ಹಸಿ ಕಾಯಿ, ಬಾಣಂತಿಯರಿಗೆ ಒಣಗಿದ ಕಾಯಿ ಸೇರಿಸ್ತಾರೆ. ನಾನು ಬಾಣಂತಿಗೆ ಮಾಡ್ತಿಲ್ಲ, ನಮಗೆಲ್ಲ, ಆದ್ದರಿಂದ ಹಸಿ ಕಾಯಿ ಸೇರಿಸ್ತಾ ಇದ್ದೀನಿ. ನೋಡಿ ಸೊಪ್ಪು ಹಿಂಡ್ಕೊಂಡಿದ್ದಾಯಿತು. ಇವಾಗ ಸೊಪ್ಪಿಗೆ ಒಗ್ಗರಣೆ ಕೊಡಬೇಕಲ್ಲ, ಅದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಈರುಳ್ಳಿ ಫ್ರೈ ಆದರೆ ಸಾಕು. ಬಾಣಂತಿರಿಗಾದರೆ ಇದ್ರ ಜೊತೆಗೆ ಈರುಳ್ಳಿ ಹಾಕಿದಿರಲ್ಲ ಫ್ರೈಗೆ, ಅದ್ರಾಗೆ ಜಜ್ಜಿ ಬೆಳ್ಳುಳ್ಳಿ ಸಿಪ್ಪೆ ತೆಗಿಬಾರ್ದು, ಹಾಗೆ ಜಜ್ಜಿಬಿಟ್ಟು ಅದನ್ನ ಹಾಕ್ಕೊಳ್ಳೋದಷ್ಟೇ. ಅದನ್ನ ಹಾಕ್ಕೊಂಡು ಫ್ರೈ ಮಾಡೋದು. ಒಂದು ಒಣಗಿದ ಮೆಣಸಿನ್ಕಾಯಿ ಹಾಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಸೊಪ್ಪು ಇರುತ್ತಲ್ಲ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡೋದು. ಇವಾಗ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಇಷ್ಟೇ. ಉಪ್ಪು ಚೆಕ್ ಮಾಡ್ಕೊಳ್ಳಿ, ಸಪ್ಪೆ ಇದ್ದರೆ ಇವಾಗ ಆ್ಯಡ್ ಮಾಡ್ಕೊಬೋದು ಪುಡಿ ಉಪ್ಪನ್ನ.
ಕರೆಕ್ಟಾಗಿದೆಯಾ ಅಂದರೆ ಇಷ್ಟೇ, ಏನೇನಿಲ್ಲ. ಸೊಪ್ಪು ಆಗೋಯ್ತು, ಸೊಪ್ಪಿನ ಪಲ್ಯ ಆಗೋಯ್ತು. ಇವಾಗ ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಇದು ನಮ್ಮ ಕಡೆ ಚಿತ್ರದುರ್ಗ ಸೈಡೆ ಯಾವ ಥರ ಮಾಡ್ತಾರೆ ಅಂತ. ಇವಾಗ ಈರುಳ್ಳಿ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇದಕ್ಕೆ ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಮಸಾಲೆ ಆ್ಯಡ್ ಮಾಡ್ಕೊಳ್ಳೋದು. ಇವಾಗ ನೋಡು, ಮಸಾಲೆ ಈ ಥರ ಬಂದಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಈ ಸಾಂಬಾರು ಅಂದರೆ. ಇದು ಏನು ಬಸ್ತಿರ್ತೀವ, ಈ ನೀರಲ್ಲಿ ಗೊಜ್ಜು ಮಾಡ್ತಾರೆ, ಕೈಗೊಜ್ಜು ಅಂತ. ಅದು ಯಾವಾಗ ಆ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಅವಾಗ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ಇದು ಒಂದು ಕುದಿ ಬಂದರೆ ಆಗೋಯ್ತು. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದೆ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನಕ್ಕೆ ಅಂತ ಕೇಳ್ಬೋದು ಅಂದರೆ, ಇದು ಗಣೇಶನ ದೇವಸ್ಥಾನಕ್ಕೆ. ನಮಗೊಂದು ಸ್ವಲ್ಪ ಏನೋ ಕೇಳೋದಿತ್ತು, ಅಂದರೆ ಡೇಟ್ ಬೇಕಾಗಿತ್ತು. ಒಳ್ಳೆ ಒಳ್ಳೆ ದಿನ ಯಾವುದಿದೆ, ಈ ಅಮಾವಾಸ್ಯೆ ಆದಮೇಲೆ ಶ್ರಾವಣ ಸ್ಟಾರ್ಟ್ ಆಗುತ್ತಲ್ಲ, ಆ ಫಸ್ಟ್ ಮಂತ್ ಫಸ್ಟ್ ವೀಕಲ್ಲೇ ನಮಗೆ ಒಳ್ಳೆ ಡೇಟ್ ಬೇಕಾಗಿತ್ತು. ಯಾಕಂತ ಮುಂದೆ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಆದ್ದರಿಂದ ಒಳ್ಳೆ ಮುಹೂರ್ತ ಯಾವತ್ತಿದೆ ಅಂತ ಕೇಳ್ಕೊಬರೋಣ ಅಂತ ಹೋಗಿದ್ದೀನಿ. ಇದೊಂದು ಸ್ವಲ್ಪ ವೀಡಿಯೋ ಉಲ್ಟಾ ಆಗಿದೆ, ಉಲ್ಟಾ ಕಾಣ್ತಾ ಇರ್ಬೋದು. ಕೇಳ್ಕೊಂಡ್ವಿ, ಇಂಥ ದಿನ ಚೆನ್ನಾಗಿದೆ ಅಂತಂದು ಹೇಳಿದರು. ಮತ್ತು ನಾವು ಒಂದು ವ್ರತ ಮಾಡಬೇಕು ಅಂತಂದು ಹೇಳಿದರು. ಈ ಥರ ಒಂದು ವ್ರತ ಮಾಡಿ ನಿಮ್ಮ ಕಷ್ಟ ಎಲ್ಲ ಬಗೆಹರುತ್ತೆ ಅಂತ. ಆ ವ್ರತದ ಬಗ್ಗೆನೂ ಮುಂದೆ ಹೇಳ್ತಾ ಹೋಗ್ತೀನಿ. ಇಲ್ಲ ಹೇಳಬೇಕು ಅಂದರೆ ಕಮೆಂಟ್ ಮಾಡಿ ಹೇಳ್ತೀನಿ, ಇಲ್ಲ ವಿಡಿಯೋ ಮಾಡೋವರೆಗೂ ವೆಯ್ಟ್ ಮಾಡಿ ಅಷ್ಟೇ. ಅಂದರೆ ಇವಾಗ ಮಾಡೋಕ್ಕೆ ಹೇಳಿಲ್ಲ, ಈ ಅಮಾವಾಸ್ಯೆ ಕಳೆದು ನಾವು ಹೊಸ ಮನೆಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡಿ ಅಂತಂದು ಹೇಳಿದ್ದಾರೆ. ಅದು 21 ದಿನ ಇರುತ್ತೆ. ಯಾಕೆ ಏನು ಅಂತಂದೆಲ್ಲ ಮುಂದೆ ತೋರಿಸ್ತೀನಿ. ಇಲ್ಲಿ ದೇವಸ್ಥಾನದಲ್ಲಿ ನವಗ್ರಹ ಇದೆಯಲ್ಲ, 9 ಸುತ್ತು ಸುತ್ತಬಿಟ್ಟು ಆಮೇಲೆ ಅಲ್ಲಿ ಲಕ್ಷ್ಮೀನಾರಾಯಣ ಮತ್ತು ಆಂಜನೇಯ ಇದೆ, ಅಲ್ಲಿ ಕೈ ಮುಗಿದ್ಬಿಟ್ಟು ಆಮೇಲೆ ಸುಬ್ರಹ್ಮಣ್ಯ ದೇವರಿದೆ, ಅಲ್ಲಿ ಕೈ ಮುಗಿದು ಇವಾಗ ಗಣೇಶನ ದೇವಸ್ಥಾನಕ್ಕೆ ಬಂದು ಕೇಳ್ತಾ ಇದ್ದೀವಿ. ಅವರು ಹೇಳಿದರು ಇಂಥ ಡೇಟ್ ಚೆನ್ನಾಗಿದೆ ಅಂತ. ಕೇಳಿಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡಿಸ್ತಾ ಇದ್ದೀವಿ. ಪೂಜೆ ಮಾಡಿಸ್ಬಿಟ್ಟು ಇಲ್ಲೊಂದು ಗಣೇಶ ಇದೆ, ಇಲ್ಲಿ ಕೈ ಮುಗಿದ್ಬಿಟ್ಟು ಬಂದ್ವಿ. ಇಲ್ಲಿನೂ ಸತ್ಯನಾರಾಯಣ ಪೂಜೆ ಇದೆ, ಅಂದರೆ ಸತ್ಯನಾರಾಯಣ ದೇವರು, ಅಲ್ಲಿ ಕೈ ಮುಗಿದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು. ಯಾಕೆ ಡೇಟ್ ಇಸ್ಕೊಂಡ್ವಿ ಅಂತಲೂ ಹೇಳ್ತೀವಿ. ಬರ್ತಾ ಹಾಗೆ ಪಾನಿಪುರಿ ತಿನ್ನೋಣ ಅಂತಂದು ಹೇಳ್ಬಿಟ್ಟು ಇವಾಗ ಪಾನಿಪುರಿ ಹತ್ರ ಬಂದ್ವಿ. ತುಂಬ ಲೇಟ್ ಆಗಿರೋದ್ರಿಂದ ಪಾರ್ಸಲ್ ತೊಗೊಳೋಣ ಅಂತಂದು ಹೇಳ್ಬಿಟ್ಟು ಪಾರ್ಸಲ್ ತೊಗೊಳ್ತಾ ಇದೀವಿ, ಮನೆಗೆ ಹೋಗಿ ತಿನ್ನೋದು ಅಂತ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಸೊಪ್ಪನ್ನ ಎಲ್ಲ ಬಾಣಂತಿರಿಗೂ ಕೊಡ್ತಾರೆ, ಒಳ್ಳೆಯದು ಕೂಡ ಬಾಣಂತಿರಿಗೆ ಮಗುಗೆ ಕೊಟ್ಟರೆ. ಹಂಗಂತ ಯಾರು ತಿನ್ನಬಾರ್ದು ಅಂತಂದೆಲ್ಲ, ಎಲ್ಲರೂ ತಿನ್ನಬೇಕು. ಒಳ್ಳೆ ಸೊಪ್ಪು, ಒಳ್ಳೆ ಆರೋಗ್ಯ. ಇನ್ನೊಂದೇನಪ್ಪ ಅಂದರೆ, ಚೆನ್ನಾಗಿ ಬ್ಲಡ್ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಈ ಸೊಪ್ಪು, ಇದು ಸಬ್ಬಕ್ಕಿ ಸೊಪ್ಪು ಹೆಚ್ಚಾಗಿ ತೊಗೊತಾ ಇದ್ದರೆ ಫುಲ್ಲು ಚೆನ್ನಾಗಿ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ. ಬಾಣಂತಿರು ಅಂದರೆ ಪತ್ತೆ ಇರಬೇಕು ಅಂತಾರೆ, ಏನು ತಿನ್ನಬೇಕು, ಬ್ಲಡ್ ಇರಲ್ಲ. ರಿಯಲಿ ನನ್ನ ರಾಯನ್ ಡೆಲಿವರಿ ಆದಮೇಲೆ ನನಗೆ ಒಂದು ತಿಂಗಳಿಗೆ ರಾಯನು ಹುಟ್ಟಿದಾದ್ಮೇಲೆ ಒಂದು ತಿಂಗಳಷ್ಟೊತ್ತಿಗೆ ನನಗೆ 13 ಪಾಯಿಂಟು ಬ್ಲಡ್ ಇದ್ದಿದ್ದು. ಅಂದರೆ ಒಂದು ತಿಂಗಳಿಗೆ ಆಪ್ರೇಷನ್ ಆಗೋಯ್ತು, ಟೊಮೆಕ್ಟೊಮಿ ಆಪ್ರೇಷನು. ಆವಾಗ ಟೆಸ್ಟ್ ಮಾಡ್ತಾರಲ್ಲ ಎಷ್ಟಿದೆ ಬ್ಲಡ್ಡು ಅಂತ, ನನಗೆ 13 ಪಾಯಿಂಟು ಸಮಥಿಂಗ್ ಏನೋ ಇತ್ತು, 14 ಇರಲಿಲ್ಲ, 13 ಪಾಯಿಂಟ್ ಏನೋ ಇತ್ತು ಸಮಥಿಂಗು. ಅವ್ರು ಹೇಳಿದರು, ಯಪ್ಪ ಒಂದು ತಿಂಗಳಿಗೆ ಇಷ್ಟು ಬೇಗ ಇಷ್ಟು ರಿಕವರ್ ಆಗಿದೆ ಅಂತ. ಇನ್ನೊಂದು ಹೇಳಬೇಕು ಅಂದರೆ ಅದುವರೆಗೂ ನಾನಿನ್ನೂ ಯಾವುದೇ ರೀತಿ ತರಕಾರಿ ಸಾಂಬಾರು ತಿಂದಿರಲಿಲ್ಲ ಒಂದು ತಿಂಗಳವರೆಗೂ. ನಮ್ಮ ಕಡೆ ಗಂಡು ಮಕ್ಕಳಾಗ್ಬಿಟ್ರೆ ತರಕಾರಿ ಸಾಂಬಾರು ಏನೂ ತಿಂದಿರಲಿಲ್ಲ. ಸೊಪ್ಪಿನ ಗೊಜ್ಜು, ಕೈಗೊಜ್ಜು ಅಂತಾರಲ್ಲ ಅದು ಬಿಟ್ಟರೆ ಇದು ಖೀರು ಮಾಡಿಕೊಡ್ತಾರೆ, ಅಂದರೆ ರವೆಯಲ್ಲಿ ಖೀರು ಮಾಡಿಕೊಡ್ತಾರಲ್ಲ ಅದು, ಅಷ್ಟು ಬಿಟ್ಟರೆ ಇನ್ನೇನೂ ತಿಂದಿರಲಿಲ್ಲ. ಅನ್ನ ಮುದ್ದೆ, ಅದು ಮುದ್ದೆಗೆ ಸಾಂಬಾರಿಲ್ಲ, ಇದು ಅಷ್ಟೇನು ಸೊಪ್ಪಿಂದು ನೀರಿರುತ್ತಲ್ಲ ಅದರಲ್ಲಿ ಒಂದು ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ ಹಾಕ್ಬಿಟ್ಟು, ಒಂದು ಈರುಳ್ಳಿ ಹಾಕ್ಬಿಟ್ಟು, ಚೂರೇ ಚೂರು ಎಣ್ಣೆ ಹಾಕ್ಬಿಟ್ಟು ಕೊಡೋರು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಕೊಡ್ತಾ ಇರಲಿಲ್ಲ. ಹಾಗಾದರೂ ನನಗೆ 13 ಪಾಯಿಂಟು ಒಂದು ಮಂತ್ಗೆ, ಅದರಲ್ಲೂ 20 ಡೇಸ್ ನನಗೆ ಹೆವಿ ಬ್ಲೀಡಿಂಗ್ ಇದ್ದಿದ್ದು, ಹಂಗಾದರೂ 13 ಪಾಯಿಂಟ್ ಆಯಿತು. ಹೇಗಾಯಿತು ಅಂತ ಮುಂದೆ ಯಾವ ಥರ ರುಟೀನ್ ಇತ್ತು, ಏನು ಕೊಟ್ಟರು ನನಗೆ ಬಾಣಂತನದಲ್ಲಿ, ಯಾವ ಥರ ತಿಂದರೆ ಬ್ಲಡ್ ಇಂಪ್ರೂವ್ಮೆಂಟ್ ಇರುತ್ತೆ ಅಂತ ಕಮೆಂಟ್ ಮೂಲಕ ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Bye, thank you for watching. ನಾಳೆ ಇದಕ್ಕಿಂತ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.